ನಮಸ್ಕಾರ, ನಾವಿವಾಗ ಗ್ರಹಣ್ ಅಂತ ಒಂದು ಹಳ್ಳಿನಲ್ಲಿದ್ದೀವಿ. ಈ ಗ್ರಹಣ್ ಇದೆಯಲ್ಲ, ಇದು ಕಸೋಲ್ ಅಂತ, ಹಿಮಾಚಲ್ ಪ್ರದೇಶನ ಕಸೋಲ್ ಇದೆಯಲ್ಲ, ಕಸೋಲಿಂದ ಸುಮಾರು ಒಂದು 10 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬರೋದಕ್ಕೆ ಯಾವುದೇ ವೆಹಿಕಲ್ಲು ಏನೂ ಇಲ್ಲ, ನಡ್ಕಂಡೇ ಬರಬೇಕಾಗತ್ತೆ. ಇಲ್ಲಿ ತುಂಬ ಸುಂದರವಾದ ಹಳ್ಳಿ ಇದು, ತುಂಬ ತುಂಬ ಸುಂದರವಾದ ಹಳ್ಳಿ. ನನ್ನ ಹಿಂದೆ ಎಲ್ಲ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿರೋ ಬೆಟ್ಟಗಳಿವೆ, ಗುಡ್ಡಗಳಿವೆ, ಪರ್ವತ ಶ್ರೇಣಿ ಇದೆ, ಹಿಮ ಇದೆ ಅದ್ರ ಮೇಲೆ. ಇಂಥ ಒಳ್ಳೆ ಜಾಗ ಇದು. ಇಲ್ಲಿ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ಯಾಜ್ಞವಲ್ಕ್ಯ ಋಷಿಗಳು ತಪಸ್ ಮಾಡಿದ್ದಂಥ ಜಾಗ ಅಂತ ಇಲ್ಲಿ ಅವರು ನಂಬ್ತಾರೆ. ನನ್ನ ಹಿಂದೆ ಇವಾಗ ನೀವು ನೋಡ್ತಾ ಇರೋದು ಯಾಜ್ಞವಲ್ಕ್ಯ ಮಹರ್ಷಿಗಳ ದೇವಸ್ಥಾನ. ಯಾಜ್ಞವಲ್ಕ್ಯರು ಶುಕ್ಲ ಯಜುರ್ವೇದವನ್ನ ಬರೆದಂತಹ ಜಾಗ ಇದು ಅಂತ ಇಲ್ಲಿ ಜನ ಹೇಳ್ತಾರೆ. ಇನ್ನೊಂದು ದೇವಸ್ಥಾನ ಆ ಸೈಡು ಇದೆ, ಅದೇ ಯಾಜ್ಞವಲ್ಕ್ಯರ ಮತ್ತೊಂದು ದೇವಸ್ಥಾನ ಅಂತಲೂ ಹೇಳ್ತಾರೆ. ತುಂಬಾ ಸುಂದರವಾದ ಜಾಗ ಇದು. ಯಾಜ್ಞವಲ್ಕ್ಯರ ಈ ಜಾಗನ ನೀವು ನೋಡಬೇಕು ಅಂದ್ರೆ ಹಿಮಾಚಲ್ ಪ್ರದೇಶಿನ ಕಸೋಲ್ ಹತ್ರ ಬರಬೇಕು. ಕಸೋಲಿಂದ ಗ್ರಹಣ್ಣನ್ನ ಈ ಹಳ್ಳಿಗೆ ಬರಬೇಕು ಅಂದ್ರೆ ಸುಮಾರು 10 ಕಿಲೋಮೀಟರ್ ಆದ್ರೂ ನಡ್ಕೊಂಡು ಬರಬೇಕು. ಸುಂದರವಾದ ವಾತಾವರಣ, ಸುಂದರವಾಗಿದೆ. ದಯವಿಟ್ಟು ಬನ್ನಿ, ಈ ದೇವಸ್ಥಾನಕ್ಕೆ ಒಂದು ಭೇಟಿ ಕೊಡಿ.